Hi kids, welcome to learning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಲಾಂಗ್ ಗ್ಯಾಪ್ ಆಗೋಯ್ತಲ್ವಾ? ಸೊ ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಿರೋ ಹಾಗೆ ಕಾಗುಣಿತನ ಈಸಿಯಾಗಿ ಹೇಗೆ ಕಲಿಯೋದು ಅಂತ ಹೇಳ್ಕೊಡ್ತೀನಿ. ಹಾಗೆ ಒಬ್ಬರು ಸ್ಟೂಡೆಂಟ್ಸ್ ಕಮೆಂಟ್ ಮಾಡಿದರು, ಕಾಗುಣಿತನ ಈ ಥರ ಬಿಡಿಸಿ ಬರೆದು ಹಾಗೆ ಇಂಗ್ಲೀಷ್ ಅಕ್ಷರದಲ್ಲೂ ಕೂಡ ಹೇಳ್ಕೊಡಿ, ನಮಗೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಎಷ್ಟು ಚೆನ್ನಾಗಿ ಕೇಳ್ಕೊಂಡಿದ್ರು ಅಂದರೆ ವಿನಂತಿಸಿಕೊಳ್ಳುತ್ತೇನೆ ಅಂತ ಪದನ ಯೂಸ್ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಕಾಗುಣಿತನ ಚೆನ್ನಾಗಿ ಕಲ್ತ್ಕೋಬೇಕು ಅಂದರೆ ಮೊದಲು ವರ್ಣಮಾಲೆನ ಚೆನ್ನಾಗಿ ತಿಳ್ಕೊಂಡಿರಬೇಕು. ವರ್ಣಮಾಲೆ ಗೊತ್ತಿಲ್ಲದೆ ನಾವು ಕಾಗುಣಿತನ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ವರ್ಣಮಾಲೆನ ಚೆನ್ನಾಗಿ ಕಲ್ತ್ಕೊಳ್ಳಿ. ಮತ್ತು ಪ್ರತಿಯೊಂದು ಅಕ್ಷರಗಳಿಗೂ ಇಂಗ್ಲೀಷ್ನ ಯಾವ ಲೆಟರ್ನ ನಾವು ಬರಿಬೇಕು ಅನ್ನೋದು ಕೂಡ ಚೆನ್ನಾಗಿ ಕಲ್ತ್ಕೊಂಡಿದ್ರೆ ಮಾತ್ರ ನಾವು ಇಂಗ್ಲೀಷ್ಲು ಕನ್ನಡದಲ್ಲಿ ಎರಡರಲ್ಲೂ ಕಾಗುಣಿತನ ಕಲಿಯೋಕ್ಕೆ ಸಾಧ್ಯ. ಸೊ ಈ ಎಲ್ಲ ವಿಡಿಯೋ ಹಾಗೆ ಸೌಂಡ್ಸ್ ವಿಡಿಯೋ ಈ ಯೂಟ್ಯೂಬ್ ಚಾನಲ್ಲೇ ಹಿಂದೆ ಹಾಕಿದ್ದೀನಿ. ಸೊ ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಈಗ ನಾವು ಕಾಗುಣಿತನ ಹೇಗೆ ಬರೆಯೋದು ನೋಡೋಣ. ಕ ಅಕ್ಷರದ ಕಾಗುಣಿತನ ನಾನು ತಗೊಂಡಿದ್ದೀನಿ. ಕ ಪ್ಲಸ್ ಆ ಕ ಅಂದರೆ ಪ್ರತಿಯೊಂದು ವ್ಯಂಜನಗಳಿಗೂ ಸ್ವರಾಕ್ಷರಗಳನ್ನ ಸೇರಿಸಿದ್ರೆ ಅದು ಕಾಗುಣಿತ ಆಗುತ್ತೆ. ಈ ಕ ಅನ್ನೋದು ವ್ಯಂಜನ ಆದರೆ ಆ ಅನ್ನೋದು ಸ್ವರ. ಸೊ ಕ ವ್ಯಂಜನಕ್ಕೆ ಆ ಸ್ವರ ಸೇರಿ ಕ ಆಗುತ್ತೆ. ಹಾಗಾಗಿ ಕ ಪ್ಲಸ್ ಅ ಕ. ಕಗೆ ಇಂಗ್ಲಿಷ್ ಲೆಟರ್ಲಿ ಕೆ ಬರಿಬೇಕು. ಯಾವ್ಯಾವ ಲೆಟರ್ಗೆ ಯಾವ್ಯಾವ ಇಂಗ್ಲೀಷ್ ಲೆಟರ್ನ ಬರಿಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಕಗೆ ಕೆ, ಆಗೆ A. So K plus A ಕಾ. ಕಾಗೆ ಯಾವ ಲೆಟರ್ಸ್ ಬಂತು? ಕೆ ಎ ಕಾ ಆಯಿತು. ಅರ್ಥ ಆಗ್ತಿದೆಲ್ಲ? ನೆಕ್ಸ್ಟ್ ಕ ಪ್ಲಸ್ ಆ, ಇದು ಎರಡನೇ ಸ್ವರ. ಕ ಪ್ಲಸ್ ಆ ಕಾ. ಕಗೆ ಯಾವ ಲೆಟರ್? ಕೆ ಪ್ಲಸ್ ಆಗೆ ಎರಡು ಏನ ಬರಿಬೇಕು, ಯಾಕೆಂದರೆ ಆನ ನಾವು ದೀರ್ಘವಾಗಿ ಉಚ್ಚರಿಸ್ತಾ ಇದ್ದೀವಿ, ಹಾಗಾಗಿ ಎರಡು ಏನ ಬರಿಬೇಕು. K plus A A equals K A A. So ಕ ಪ್ಲಸ್ ಆ ಕಾ. ನೀವು ಯಾವುದಾದ್ರೂ ಪದದಲ್ಲಿ ಕೆ ಎ ಎ ಅಕ್ಷರನ ನೋಡಿದಾಗ ಕಾ ಅಂತ ಪ್ರೊನೌನ್ಸ್ ಮಾಡಬೇಕು, ಅಥವಾ ಕೆಲವೊಂದು ಕಡೆ ಕೆ ಏನೋ ಬರೆದಿರ್ತಾರೆ, ಅದಕ್ಕೂ ಕೂಡ ನಾವು ಕಾ ಅಂತ ಪ್ರೊನೌನ್ಸ್ ಮಾಡಬೇಕಾಗುತ್ತೆ. ಆಯಾ ಪದದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಕ ಪ್ಲಸ್ ಇ, ಸ್ವರಾಕ್ಷರದ ಮೂರನೇ ಅಕ್ಷರ ಇ. ಕ ಪ್ಲಸ್ ಇ ಕಿ. ಕಗೆ ಕೆ, ಇಗೆ ಐ, ಹಾಗೆ ಕೀಗೆ ಕೆ ಐ. ಕ ಪ್ಲಸ್ ಇ ಕಿ.
ಕೆ ಐನ ನಾವು ಕಿ ಅಂತ ಓದಬೇಕು. ನೆಕ್ಸ್ಟ್ ಕ ಪ್ಲಸ್ ಇ ಕೀ, ಕ ಪ್ಲಸ್ ಇ ಕೀ. ಮೊದಲೇ ಗೊತ್ತಿರೋ ಹಾಗೆ ಕ ವ್ಯಂಜನಕ್ಕೆ ಕೆ ಲೆಟರ್, ಇಗೆ ಡಬಲ್ ಇ, ಹಾಗೆ ಕೀಗೆ ಕೆ ಡಬಲ್ ಇ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ನಿಮಗೆ ನೆಕ್ಸ್ಟ್ ಆ ಥರ ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.